ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಬಿಜೆಪಿಯ ಮುಖಂಡ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿಯವರನ್ನು ಕೂಡಲೇ ಬಂಧಿಸಬೇಕು, ಅವರನ್ನು ಬಿಜೆ ವಿಧಾನ ಪರಿಷತ್ ಸದಸ್ಯತ್ವದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ಚಿತ್ರದುರ್ಗದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳ ಬಳಗ ಇಂದು ಚಿತ್ರದುರ್ಗದ ಡಿಸಿ ಕಚೇರಿಯ ಎದುರು ಪ್ರತಿಭಟನೆಯನ್ನು ನಡೆಸಿತು. ನಗರದ ನೀಲಕಂಠೇಶ್ವರ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಂದ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು ಹಾಗೂ ಕೂಡಲೇ ಬಂಧಿಸಿ ಅವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಯನ್ನು ನೀಡಿದರು.
ಕಾನೂನು ರೀತಿ ಕ್ರಮ ತಗೊಂಡು ಬಂಧಿಸ್ತಿದ್ರೆ ನಾವು ರಾಜ್ಯಾದ್ಯಂತ ಹೋರಾಟಗಳು ಮಾಡಿರುವ ಸಿ ಟಿ ರವಿಗೆ ಬಂಧಿಸಬೇಕು, ಬಂಧಿಸಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಕೋಟಿ ರವಿಗೆ, ಕೋಟಿ ರವಿಗೆ,
ಕುಡ್ಕ ರವಿಗೆ, ಕೋಟಿ ರವಿಗೆ ವಜಾಗೊಳಿಸಿ, ವಜಾಗೊಳಿಸಿ.
ಸಿಟಿ ರವಿನ ವಜಾಗೊಳಿಸಿ.
ಕೋಟಿ ರವಿಗೆ ಧಿಕ್ಕಾರ, ಧಿಕ್ಕಾರ.
ನಾವು ತಮಗೆ ತಮ್ಮ ಈ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದನ್ನು ತಾವು ಮುಂದಿನ ದಿನಗಳಲ್ಲಿ ಸಿ ಟಿ ರವಿ ಅವರನ್ನ ಬಂಧಿಸಿ ಮತ್ತು ವಿಧಾನ ಬಿಟ್ಟು ಸರ್ಕಾರಕ್ಕೆ ತಾವು ಈ ಮನವಿಯನ್ನು ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.